ಸುಮಾ, ನಾ ಹಿಂಗೆ ಹೇಳ್ತೀನಿ ಅಂತೇಳಿ ಬೇಜಾರು ಮಾಡ್ಕೋಬೇಡ.
ಯಾಕೆ ದಿನೇಶ್?
ಹ್ಮ್, ಏನಂದ್ರೆ ನಿನಗೆ ನಾ ಫೋರ್ಸ್ ಏನು ಮಾಡೋಂಗಿಲ್ಲ. ನಿಂಗೆ ಇಷ್ಟ ಇದ್ರೆ ಐತಿ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಯಾಕಂದ್ರೆ ಇದ್ರೊಳಗಡೆ ನಿನ್ನ ಸಹಕಾರ ಇದ್ರೆ ಮಾತ್ರ ನಾನು ಸ್ವಲ್ಪ ದುಡ್ಡು ಮಾಡ್ಬೋದು.
ದಿನೇಶ್, ನೀ ಹೇಳೋದು ನೋಡಿದ್ರ ನಿನ್ನ ಹತ್ರ ದುಡ್ಡು ಐತೋ ಇಲ್ಲೋ ಅನ್ನೋ ಡೌಟ್ ಬರತ್ತೈತೆ ನನಗೆ.
ಇಲ್ಲಪ್ಪ, ನನ್ನ ಹತ್ರ ದುಡ್ಡು ಐತಿ, ಆದ್ರೆ ಇಷ್ಟು ನಮ್ಮ ಅಪ್ಪನ ಕಂಟ್ರೋಲ್ ಮಾಡಕತ್ತಿದ್ದು. ಈಗ ನಾನು ಏನಾರ ಬೆಳಿಬೇಕಂತಂದು ಹೇಳಿ ಪ್ಲಾನ್ ಮಾಡಿಕೊಂಡು ಬೇರೆ ರೀತಿಯಾಗಿ ನಾನು ಕೆಲಸ ಮಾಡಕತ್ತೀನಿ. ಹಾಗಾಗಿ ಈಗ everything is depend on you.
ಸರಿ, ನಾನು ಏನು ಮಾಡ್ಬೇಕಂತ ಹೇಳಿದ್ರ ನೋಡ್ಬೋದು.
ಅದು ಏನಂದ್ರೆ ಈಗ ನನಗೊಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಸಿಕ್ಕಾರ. ನೀನು ಅವ್ರ ಹತ್ರ ಸ್ವಲ್ಪ ಕೋಆಪ್ರೇಟ್ ಮಾಡಬೇಕು. ಅಂದ್ರೆ ನಾನು ಎಷ್ಟು ರೊಕ್ಕ ಕೇಳಿದ್ರು ಅವ್ರು ಕೊಡ್ತಾರ. ಆವಾಗ ಅದರಿಂದ ನಾನು ನನ್ನ ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು ಮತ್ತು ಹೊಸ ಬಿಸ್ನೆಸ್ ಮಾಡ್ಬೋದು.
ಏನು ನಾನು ಕೋಆಪ್ರೇಟ್ ಮಾಡಬೇಕಾ ಅಂದ್ರೆ ನನಗೆ ಅರ್ಥ ಆಗಕತ್ತಿಲ್ಲ.
ನೋಡ್ಸುಮ, ಏನಿಲ್ಲ, ನೀನು ಅವ್ರ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ರೆ ಅವರಿಗೆ ಖುಷಿ ಪಡಿಸ್ಬೇಕು. ಆವಾಗ ಅವರು ಖುಷಿಯಾಗಿ ನಿನ್ನನ್ನು ಅಂದ್ರೆ ನಾವೆಷ್ಟು ಕೇಳ್ತೀವಿ ಅಷ್ಟು ದುಡ್ಡು ಕೊಟ್ಟು ಹೋಗ್ಬಿಡ್ತಾರೆ ಅವರು. ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು.
ಈಗ ನಾ ಅದಕ್ಕೆ ಒಪ್ಕೊಂಡಿಲ್ಲ ಅಂದ್ರೆ?
ಏನಿಲ್ಲಪ್ಪ, ನಾನು ಫೋರ್ಸ್ ಮಾಡಂಗಿಲ್ಲ. ನೀವು ಒಪ್ಕೊಂಡ್ರೆ ಸರಿ, ಒಪ್ಕೊಂಡಿಲ್ಲ ಅಂದ್ರೆ ನಾನು ನಿನಗೇನು ಫೋರ್ಸ್ ಮಾಡೋದಿಲ್ಲ. ಯಾಕಂದ್ರೆ ಅದು ನಿನ್ನ ಮೇಲೆ ಬಿಟ್ಟಿರೋದು ನಾನು. ಆ, ಪೂರ್ತಿ it's depends on you. ನೀನು ಯಾವ ಡಿಸಿಷನ್ ತೊಗೊಂಡ್ರು ನಾನು ಓಕೆನಾ. ಯಾಕಂತ ಅಂದ್ರೆ ಈಗ ಮೊದಲು ನನಗೆ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋದು ಮುಂದೆ ದೊಡ್ಡ ಕ್ವಶನ್ ಮಾರ್ಕ್. ನೀನೇನಾದ್ರು ಹೆಲ್ಪ್ ಮಾಡಿದ್ರೆ ನಂದು ನಿಂದು ಲೈಫು ಆರಾಮಾಗಿ ಸೆಟ್ಲ್ ಆಗ್ಬಿಡ್ತೈತಿ. ಇಲ್ಲ ಅಂತಂದ್ರೆ ಏನಿಲ್ಲಪ್ಪ, ನನಗೇನು ಬೇರೆ ಬೇರೆ ಹುಡುಗಿಯರು ಸಿಗ್ತಾರ. ಆದ್ರೆ ನೀನು ಸ್ವಲ್ಪ ಭಾಳ ಚೆನ್ನಾಗಿದ್ದಲ್ಲ ನೋಡೋಕ್ಕೆ, ಹಾಗಾಗಿ ನಾನು ಎಷ್ಟು ಕೇಳಿದ್ರು ಅವರು ಕೊಡ್ತಾರ. ಅದಕ್ಕೆ ಹೇಳಿದ್ದಪ್ಪ. ನಿನಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ಆ, ಬೇಕಂದ್ರೆ ನೀನು ಓನ್ ಟೈಮ್ ತಗೋ, ನಾವು ಒನ್ ಅವರ್ ಬಿಟ್ಟು ಬರಲಿ.
ಸರಿ ಆಯ್ತು, ಒನ್ ಅವರ್ ಬಿಟ್ಟು ಬಾ, ನಾನು ನಂದು ಡಿಸಿಷನ್ ಹೇಳ್ತೇನೆ ನಿನಗೆ.
ಸರಿ ಸುಮಾ, ನಿನಗೆ ನಾನು ಫೋರ್ಸ್ ಮಾಡಾತಿಲ್ಲ, ನಿನ್ನ ಇಷ್ಟ. ಬರ್ತೇನಾ, ನನಗೆ ಅಲ್ಲಿ ಸ್ವಲ್ಪ ಮೀಟಿಂಗಿಗೆ ಕಾಯಕತ್ತಾರ, ಹೋಗಿ ಬರ್ತೇನೆ. ನೀ ಏನು ಹೇಳ್ತೀನಿ ನೋಡು, ಅದ್ರ ಮೇಲೆ ಮುಂದಿನ ಮಾತುಕತೆ. ಆ, ನೀ ಈಗ ನಾ ಇಷ್ಟೆಲ್ಲ ಮಾತಾಡತ್ತೀನಿ ಅಂದ ತಕ್ಷಣ ನೀನು ನನ್ನ ಹತ್ರ ದುಡ್ಡಿಲ್ಲ ಅಂತ ತಿಳ್ಕೊಬೇಡ. ನನ್ನ ಹತ್ರ ದುಡ್ಡು ಐತಿ. ನಮ್ಮ ಅಪ್ಪ ಮಗ, ನಾನು ಒಬ್ಬನೇ ಮಗ. ಇಷ್ಟನ್ನು ನಮ್ಮ ಅಪ್ಪನ ಬಿಲ್ಡ್ ಮಾಡಿರೋದು. ಮೊನ್ನೆ ಹಂಗ ಮಾತೊಳಗಡೆ ಬಂದು ಇದಿಷ್ಟು ನಾನು ಮಾಡಿರೋದು, ನಿನ್ನ ಕೈಯಾಗ ಏನು ಮಾಡೋಕ್ಕಾಗಿಲ್ಲ, ಹಂಗ ಹಿಂಗ ಅಂತ ಹೇಳಿ ಸ್ವಲ್ಪ ಮನ್ಸಿಗೆ ಬೇಜಾರಾಗೋ ಥರ ಮಾತಾಡಿದ್ರು. ಹಾಗಾಗಿ ನಾನೇನು ಅನ್ಕೊಂಡೆ, ಈ ರೀತಿ ಒಂದು ಬಿಸ್ನೆಸ್ ಶುರು ಮಾಡಿ ಅವರಿಗೆ ನಾನು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂತಂದೇಳಿ ತೋರಿಸ್ಬೇಕು ಅನ್ಕೊಂಡು ಶಪಥ ಮಾಡೇನಿ. ಆದ್ರೆ ಅವ್ರ ಮುಂದೆ ನಾನೇನು ಹೇಳಿಲ್ಲ. ಈಗ ನಾನು ಸಕ್ಸಸ್ ಆದೆ ಅಂತಂದ್ರೆ ಅವ್ರಿಗೂ ಖುಷಿ ಆಗ್ತೈತಿ, ನೀನು ಸೆಟ್ಲ್ ಆಗ್ತಿ, ನಾನು ಸೆಟ್ಲ್ ಆಗ್ತೀನಿ, ನಾವಿಬ್ರು ಮದುವೆ ಆಗ್ಬೋದು. ನೋಡು, ಎಲ್ಲ ನಿನ್ನ ಕೈಯಾಗೈತೆ. ಆಯ್ತಾ, ಬರ್ಲಾ?
ಸರಿ ದಿನೇಶ್, ನನಗೆ ಸ್ವಲ್ಪ ಟೈಮ್ ಕೊಡು, ನಾನು ಆಮೇಲೆ ಹೇಳ್ತೇನೆ ನಿನಗೆ.
ಓಕೆ, ನಿನಗೆ ನಾನು ಟೈಮ್ ಕೊಡ್ತೀನಿ, ಡಿಸ್ಟರ್ಬ್ ಮಾಡಲ್ಲ, ಆಯ್ತಾ? ಸರಿ, ಬಾಯ್.
ಏನಪ್ಪ ಇದು, ನಾನೇನೋ ಅಂದ್ಕೊಂಡ್ರೆ ಇದೇನೇನೋ ಆಗಕತ್ಬಿಟ್ಟತ್ತಲ್ಲ, ಏನಂತ ಮಾಡಲಿ? ಒಂದ್ಸಲಿಗೆ ಮೈಕಿಗೆ ಫೋನ್ ಮಾಡ್ತೇನಿರು, ಆಮೇಲೆ ಮುಂದಿನ ಡಿಸಿಷನ್. ಏನೇನು ಎಷ್ಟು ಫೋನ್ ಮಾಡಿದ್ರು ಸ್ವಿಚ್ ಆಫ್ ಅಂತಾನೆ ಬರತೈತಿ. ಹೋಲಿ ಮಮತಾನ್ ಕಡೆನಾರ ಹೋಗಿರೋಣ ಅಂತ ಅಂದ್ರೆ ಅಕ್ಕಿ ಬೇರೆ ಇಲ್ಲ. ಈಗ ನನಗೆ ಇವ್ನು ಬಿಟ್ಟರೆ ಬೇರೆ ಗತಿನೇ ಇಲ್ಲ. ಅದ್ರಾಗ ಬೇರೆ ಅಲ್ಲೇ ಮನ್ಯಾಗ ನಾನು ಏನೇನೇನೋ ದೊಡ್ಡ ದೊಡ್ಡದಾಗಿ ಮಾತು ಹೇಳಿ ಬಂದ್ಬಿಟ್ಟೇನಿ, ಮುಂದೆ ನನ್ನ ಎದುರಿಗ ನಿಮ್ಮನ್ನು ತುಳಿತೇನೆ, ನಿಮ್ಮ ಬಿಸ್ನೆಸ್ ಹಾಳು ಮಾಡ್ತೇನೆ ಅಂತ ಹೇಳಿ. ಈಗ ನಾನು ಇವ್ನು ಹೇಳಿದ ಮಾತಿಗೆ ಒಪ್ಕೋಬೇಕಾ ಬೇಡವಾ? ಹ್ಞೂ ನನಗೇನು ನನ್ನ ಮದುವೆ ಆಗೋ ಇಷ್ಟ ಇಲ್ಲ. ಫಸ್ಟು ಹರೀಶಿಗೆ ಫೋನ್ ಮಾಡ್ತೀನಿ, ಅವನಿಗೆ ಆದಷ್ಟು ಜಲ್ದಿ ಡಿವೋರ್ಸ್ ಕೊಡೋಕೆ ಹೇಳ್ತೀನಿ. ಮುಂದಿಂದ ಮುಂದೆ ಯೋಚನೆ ಮಾಡ್ತೀನಿ.
ಇದೇನು ಈಕಿ ಫೋನ್ ಮಾಡಕತ್ತಾಳ ಮತ್ತ?
ಅಯ್ಯೋ, ಇವ್ನು ಯಾಕೋ ಪಿಕ್ ಮಾಡಾತಿಲ್ಲ. ಬೆಟರ್ ಮೆಸೇಜ್ ಮಾಡ್ತೀನಿ, ಟೆಕ್ಸ್ಟ್ ಮಾಡಿ ಆಮೇಲೆ ರಿಸೀವ್ ಮಾಡ್ತಾನೆ.
ಎತ್ತಿಲ್ಲ ಅಂದ್ರೆ ಮೆಸೇಜ್ ಹಾಕಕತ್ತಾಳ ಈಕಿ. ಏನಿದು ಮೆಸೇಜು? ಏನು ಡಿವೋರ್ಸ್ ಬಗ್ಗೆ ಮಾತಾಡ್ಬೇಕಾ? ಹ್ಮ್, ಸರಿ ಹೋಗ್ಲಿ ಬಿಡು, ಮಾಡಿದ್ರೆ ಕಾಲ್. ಹಲೋ, ಏನು ಫೋನ್ ಮಾಡತ್ತಿದ್ದು?
ನನಗೇನು ನಿನ್ನ ಜೊತೆಗೆ ಚಂದ ಮಾತಾಡ್ಬೇಕಂತ ಹೇಳಿ ಫೋನ್ ಮಾಡಿದ್ದಲ್ಲ, ನನಗೆ ಒಂದು ಸ್ವಲ್ಪ ಲೈಫ್ ಸೆಟ್ಲ್ ಮಾಡ್ಕೋಬೇಕು. ಆದಷ್ಟು ಬೇಗ ನನಗೆ ಡಿವೋರ್ಸ್ ಕೊಟ್ಟರೆ ಭಾಳ ಒಳ್ಳೇದಾಗ್ತೈತಿ.
ಓಕೆ ಓಕೆ, ಆದ್ರೆ ಒಂದು ಕಂಡೀಷನ್, ನನ್ನ ಮಕ್ಕಳು ಮಾತ್ರ ನಿನಗೆ ನಾನು ಕೊಡೋದಿಲ್ಲ. ಹಂಗಂದ್ರೆ ನಾನು ಡಿವೋರ್ಸ್ ಕೊಡಕ್ಕೆ ಓಕೆ.
ಅಯ್ಯೋ ಮಕ್ಕಳೇ ನೀನೇ ಇಟ್ಕೋ, ನನಗೆ ಆದಷ್ಟು ಜಲ್ದಿ ಯಾರ ಹತ್ರ ಡಿವೋರ್ಸ್ ಸಿಗ್ತೈತೆ ನೋಡಿ ಮಾತಾಡು, ಆದಷ್ಟು ಜಲ್ದಿ ಆಗಬೇಕು. ನನಗೆ ಭಾಳ ತಿಂಗಳೆಲ್ಲ ವೇಟ್ ಮಾಡೋಕ್ಕಾಗಲ್ಲ.
ಏನೋ ಅಷ್ಟು ಅರ್ಜೆಂಟಾ?
ಅದೆಲ್ಲ ನಿನಗೆ ಬೇಡ, ನಾನು ಆಸ್ಟ್ರೇಲಿಯಾಕ್ಕೆ ಹೋಗಬೇಕು. ಒಂದ್ಸರಿ ಆಸ್ಟ್ರೇಲಿಯಾಕ್ಕೆ ಹೋದೆ ಅಂದರೆ ನಿನಗೆ ಮತ್ತೆ ವಾಪಸ್ ಸಿಗಲ್ಲ ನಾನು. ಅದಕ್ಕೆ ನಾನು ಅಲ್ಲಿ ಹೋಗೋಷ್ಟ್ರೊಳಗಡೆ ನೀನು ಡಿವೋರ್ಸ್ ತೊಗೊಂಡು ನಿನಗೆ ಒಳ್ಳೇದು. ಇಲ್ಲ ಅಂದರೆ ಮಾತ್ರ ನನಗೇನು ಸಂಬಂಧ ಇಲ್ಲ, ನನ್ನ ಹತ್ರ ಹೇಳೋಕ್ಕೆ ಹೋಗಬೇಡ ನೀನು. ಒಂದ್ಸಲಿ ನಾನು ಇಂಡಿಯಾ ಬಿಟ್ಟು ಆಸ್ಟ್ರೇಲಿಯಾಕ್ಕೆ ಹೋದೆ ಅಂದರೆ ವಾಪಸ್ ಇಂಡಿಯಾಕ್ಕೆ ಬರೋ ಮಾತೇ ಇಲ್ಲ.
ಸರಿ ಆಯ್ತು, ನಾನು ಇಲ್ಲಿ ಲಾಯರ್ ಹತ್ರ ಮಾತಾಡ್ತೇನೆ. ಮಾತಾಡ್ಬಿಟ್ಟು ನಿನಗೆ ಏನಂತ ಹೇಳಿ ಡಿಸಿಷನ್ ತಿಳಿಸ್ತೇನೆ.
ಆದರೆ ಒಂದು ಕಂಡೀಷನ್, ಲಾಯರ್ ಫೀಸು ನೀನೇ ಕಟ್ಟಬೇಕು.
ಏನು ಹೇಳು? ಫೋನ್ ನಿನ್ನ ಹತ್ರ ಫೀಸ್ ಕಟ್ಟಕ್ಕೆ ದುಡ್ಡು ಇರ್ಬೇಕಲ್ಲ. ಸರಿ ಸರಿ ಆಯ್ತು. ಯಾಕೆ ಆ ಮೈಕ್ ಹತ್ರ ಇಲ್ಲ ಫೋನು ದುಡ್ಡು?
ಅದೆಲ್ಲ ನಿನಗೆ ಬೇಡ, it's none of your business, okay?
ಅಲ್ಲ, ಏನೋ ಮುಂದೆ ಬಂದು ನಂದು ನಮ್ಮಪ್ಪಂದು ಬಿಸ್ನೆಸ್ ತುಳಿತೇನಿ ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ಮಾತಾಡಿ ಹೋಗಿದ್ದಲ್ಲ, ಆ ಡೈಲಾಗಿಗೆ ಇದು ಸೂಟ್ ಆಗ್ತಾ ಇಲ್ಲ ಅಂತ ಕೇಳಿದ್ನಪ್ಪ, ಅದು ಬಿಟ್ಟು ಬೇರೆ ಏನಿಲ್ಲ.
ಇಲ್ಲಿ ನೋಡು ಹರೀಶ್, ನನಗೆ ನಿನ್ನ ಹತ್ರ ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲ. ನಾನು ಬೇರೆ ಬೇರೆ ಡೀಲ್ಸ್ ಎಲ್ಲ ಇದಾವು. ಸೊ ನೀನು ಏನೀಗ ಓಕೆನಾ ಇಲ್ವಾ ಅಷ್ಟೇ ಹೇಳ್ಬಿಡು.
ಸರಿ ಸರಿ ಆಯ್ತು ಬಿಡು. ಹ್ಮ್, ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ಇಷ್ಟು ವರ್ಷ ಇದ್ದಿದ್ದಕ್ಕೆ ಅದನ್ನಾರು ಒಂದು ಮಾಡ್ತೀನಿ. ಬೇರೆ ಏನು ದುಡ್ಡು ಕೊಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಲಾಯರ್ ಫೀಸ್ ಕೊಡ್ತೀನಿ ತಗೋ. ಒನ್ ಅವರ್ ಬಿಟ್ಟು ಫೋನ್ ಮಾಡ್ತೀನಿ.
ನೀನು ಮತ್ತೇನು ಫೋನ್ ಮಾಡೋದು ಬೇಕಾಗಿಲ್ಲ, ಮೆಸೇಜ್ ಮಾಡು ಸಾಕು. ಯಾವತ್ತು ಎಲ್ಲಿ ಬರ್ಬೇಕಂತ ಹೇಳು, ಬಂದು ಹೋಗಿ ಮುಗಿಸ್ಕೋತೇನೆ.
ಓಕೆ.
ಹಬ್ಬ, ಇದೊಂದು ಸಾರ್ಟ್ ಔಟ್ ಆಯಿತು. ಅಟ್ಲೀಸ್ಟ್ ಇದಕ್ಕಾರ ಒಪ್ಕೊಂಡಲ್ಲ. ಒಪ್ಕೊಂಡಿಲ್ಲ ಅಂದಿದ್ರೆ ನಾನೆಲ್ಲಿ ದುಡ್ಡು ತರಬೇಕಿತ್ತು. ಇವನಿಗೆ ಈಗ ಆಸ್ಟ್ರೇಲಿಯಾಕ್ಕೆ ಹೋಗಾಕಂತಂದು ಹೇಳಿ ದುಡ್ಡು ಕೇಳಿದೆ, ಇವ್ನು ನೋಡಿದ್ರೆ ಈ ಕೆಲಸ ಹೇಳ್ಬಿಟ್ಟಾನ. ಇರಲಿ, ಮೇ ಬಿ ಇವನು ಹರೀಶ್ ನಂಗೆ ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಿರ್ಬೋದೇನೋ, ಅದಕ್ಕೆ ದುಡ್ಡು ಕೇಳಕತ್ತಾನ. ಅಂದ್ರೆ ಎಲ್ಲ ಮಕ್ಕಳಿಗೂ ಸ್ವಾಭಿಮಾನ ಅನ್ನೋದು ಇರ್ತೈತಲ್ಲ, ಹಾಗಾಗಿ ಈ ರೀತಿ ಕೇಳ್ತಿರ್ಬೋದು. ಏನಿಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ. ಇವ್ನು ಹೇಳಿದ್ದಕ್ಕೀಗ ಒಪ್ಕೋಬೇಕಾ ಬೇಡವಾ? ಏನು ಮಾಡಲಿ, ನನಗೆ ಒಂದು ಗೊತ್ತಾಗಕತ್ತಿಲ್ಲಲ್ಲ. ಏನಿದು, ಮೈಕಿಗೆ ಕಾಲ್ ಮಾಡಿದ್ರೆ ಅವನು ಕಾಲ ಹೋಗ್ತಿಲ್ಲಲ್ಲ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರಾಕತ್ತೈತಿ. ಏನಪ್ಪ ಈಗ ಮುಂದೆ ಡಿಸಿಷನ್ ಏನು ತೊಗೋಬೇಕನ್ನೋದ ಗೊತ್ತಾಗಕತ್ತಿಲ್ಲಲ್ಲ. ಇದೇನು ಇವನು ಬಂದು ದಿನೇಶ ಫೋನ್ ಮೇಲೆ ಫೋನ್ ಮಾಡಕತ್ತಾನ. ಏನಪ್ಪ ಹೇಳಲಿ ನಾನು, ಸುಮ್ಮನೆ ಒಪ್ಕೊಂಬಿಡ್ಲಾ ಏನು? ಹ್ಞೂ, ಅಷ್ಟ ಮಾಡಿದ್ರಾಯ್ತು. ಒಂದು ವೇಳೆ ಆ ಮನುಷ್ಯನ ಹೆಂಗಿದ್ರು ಹೊರಗಿನವ್ನು ಅನ್ನಕತ್ತಾನ, ಆ ಮನುಷ್ಯನ ಚೆನ್ನಾಗಿತ್ತ ಅಂದ್ರೆ ಹೆಂಗಾರ ಹೇಳಿ ಅವನಿಗೆ ಟಿಕೆಟ್ ಬುಕ್ ಮಾಡಿಸ್ಕೊಂಡು ಆಸ್ಟ್ರೇಲಿಯಾಕ್ಕೆ ಹೋಗಕ್ಕೆ ಬರ್ತೈತಿ. ಅಂದ್ರೆ ನನಗೆ ಮೈಕ್ ಅಲ್ಲೇ ಸಿಗ್ತಾನೆ. ಹೆಂಗೋ ಒಂದ್ಸರಿ ಅಲ್ಲಿ ಹೋಗ್ಬಿಟ್ರೆ ಏನಾರ ಮಾಡಕ್ಕೆ ಬರ್ತೈತಿ. ಆಲ್ರೆಡಿ ನಂದೊಂದು ಕೆಲಸ ಬಿಟ್ಟಿದ್ದ ಕಂಪನಿ ಐತಿ, ಅಲ್ಲೇ ಹೋಗಿ ಕೇಳಿ ಕೆಲಸ ಹಿಡ್ಕೊಂಡ್ರೆ ಅಟ್ಲೀಸ್ಟ್ ನನ್ನ ಲೈಫ್ ನಾನು ಲೀಡ್ ಮಾಡ್ಕೋಬೋದು. ಮುಂದಿನ ಮುಂದೆ ಯೋಚನೆ ಮಾಡಕ್ಕೆ ಬರ್ತೈತಿ. ಹಾಂ ಹೌದು, ಈಗ ಇವನ ಹತ್ರ ಒಪ್ಕೊಂಡ್ಬಿಡ್ತೇನೆ, ಆಮೇಲೆ ಏನಾಗ್ತೈತೆ ನೋಡೋಣ.
ಯಾಕೆ ಫೋನ್ ಎತ್ತಾತಿಲ್ಲಲ್ಲ? ತಡಿ, ಅಕ್ಕಿನ ಹತ್ರ ಹೋಗಿ ಮಾತಾಡ್ಬರ್ತೇನೆ. ಸುಮಾ,
ಓ ದಿನೇಶ್ ಬಂದ್ಯಾ?
ಏನು ನಾನು ಫೋನ್ ಮಾಡಿದ್ರೆ ಎತ್ತಾಕತ್ತಿದ್ದಿಲ್ಲ, ಅದ್ರಾಗ ಬೇರೆ ನಡುವೆ ಒಂದು ಸ್ವಲ್ಪ ಬ್ಯುಸಿ ಅಂತ ಬರಾಕತ್ತಿತ್ತು.
ಅದಾ ಅದೇ. ಅಯ್ಯೋ, ನಾನೇನು ಈ ಡಿವೋರ್ಸ್ ಬಗ್ಗೆ ಹೇಳ್ಬಿಡ್ತಿದ್ನಲ್ಲ ಈಗ.
ಏನು ಅದೇ?
ಏನಿಲ್ಲ, ನಮ್ಮಪ್ಪ ಫೋನ್ ಮಾಡಿದ್ರು.
ಏನೋ ನಿಮ್ಮಪ್ಪ ಫೋನ್ ಮಾಡಿದ್ರಾ? ಏನು ಮಾಡ್ತಿ ಮತ್ತೀಗ, ವಾಪಸ್ ಹೋಗ್ತೀಯಾ?
ಇಲ್ಲಪ್ಪ, ವಾಪಸ್ ಹೋಗೋ ಮಾತಿಲ್ಲ.
ನೀನೇನು ಹೇಳ್ತಿಯಲ್ಲ ಅದಕ್ಕೆ ನಾನು ಒಪ್ಕೊಂಡಿನಿ.
ನಿಜವಾಗ್ಲೂ?
ಹ್ಞೂ, ನಿಜವಾಗ್ಲು.
ಸರಿ ಹಂಗಂದ್ರೆ ಏನಪ್ಪ, ನನ್ನ ಫ್ರೆಂಡ್ ಒಬ್ಬನ ಅದಾನ, ಅವನ ಹೆಸರು ನಿತಿನ್ ಅಂತೇಳಿ.
ಈಗ ಈ ನಿತಿನ್ ಯಾರು? ಅಷ್ಟಕ್ಕೂ ಅವನಿಂದ ನನಗೆ ನ್ಯೂಸು?
ಏನಿಲ್ಲ, ನಾನು ಒಂದು ಕಂಪ್ನಿದು ಎಮ್ ಡಿ ಅದೀನಿ. ಈಗ ನಾನೇನಾದ್ರು ಡೈರೆಕ್ಟಾಗಿನ ಎಲ್ಲ ಡೀಲ್ ಮಾಡಿಬಿಟ್ಟೆ ಅಂದ್ರೆ ನನ್ನ ಹೆಸರು ಕೆಡ್ತೈತಿ. ಹಾಗಾಗಿ ಇಂಥ ಮ್ಯಾಟರ್ ಏನೈತಲ್ಲ ಅವನ ಡೀಲ್ ಮಾಡ್ತಾನ.
ಅಂದ್ರೆ ನಿನಗೆ ಈ ರೀತಿ ಮಾಡಿ ಮುಂಚಿಂದನೂ ರೂಢಿ ಐತಿ?
ಇಲ್ಲಪ್ಪ, ಅವನು ನನ್ನ ಫ್ರೆಂಡು. ಇನ್ಫ್ಯಾಕ್ಟ್ ನನಗೆ ಅವನೇ ಐಡಿಯಾ ಕೊಟ್ಟಿದ್ದಿದೆಲ್ಲ, ಅದಕ್ಕೆ ನಿನ್ನ ಹತ್ರ ಬಂದು ಮಾತಾಡಿದೆ. ಸ್ವೇರ್, ನಾನು ಈ ರೀತಿ ಎಲ್ಲ ಮುಂಚೆ ಮಾಡಿಲ್ಲ.
ನಿಜವಾಗ್ಲೂ?
ಸುಳ್ಳು ಯಾಕೆ ಹೇಳಿ? ಈಗ ಈ ರೀತಿ ಮುಂಚೆ ಮಾಡಿದ್ರೆ ನನ್ನ ಹತ್ರ ಭಾಳ ದುಡ್ಡಿರ್ಬೇಕಿತ್ತಲ್ಲ, ನಿನ್ನ ಹತ್ರ ಬಂದು ಗೋಗರೇದು ಎದಕ್ಕೆ?
ಹಾಂ ಹೌದಲ್ಲ, ಅದು ನಿಜ. ಹ್ಞೂ ಸರಿ.
ಹಾಂ, ಅವನು ಬಂದು ನಿನ್ನ ಹತ್ರ ಮಾತಾಡ್ತಾನ, ಎಲ್ಲ ಡೀಟೇಲ್ಸ್ ಅವನ ನಿನಗೆ ಕೊಡ್ತಾನ. ಆಮೇಲೆ ನಿನ್ಗೆ ಎಷ್ಟು ದುಡ್ಡು ಬೇಕು ನೋಡು, ಅಷ್ಟು ನೀನೇ ಫಿಕ್ಸ್ ಮಾಡಿಬಿಡು.
ಏನು ನಾನು ದುಡ್ಡು ಫಿಕ್ಸ್ ಮಾಡ್ಬೇಕಾ? ನನಗೆಲ್ಲ ಗೊತ್ತಾಗಲ್ಲ ದಿನೇಶ್.
ನೋಡು, ಅವನು ನಾವು ಎಷ್ಟು ದುಡ್ಡು ಕೇಳಿದ್ರು ಕೊಡ್ತಾನ. ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಬೇಕಂದ್ರೂ ಕೊಡ್ತಾನ. ನೋಡು, ಅವನು ದುಡ್ಡಿರೋ ಕೂಡ.
ಹೌದಾ? ನೀನು ಯಾಕೆ ಅವನ ಹತ್ರ ಸಾಲ ಮಾಡಿ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬಾರ್ದು?
ಸಾಲ ಮಾಡಿದ್ರೆ ನಾಳೆ ಏನಾರು ಕ್ಲಿಕ್ ಆಗಿಲ್ಲ ಅಂತ ಇಟ್ಕೋ, ಅದನ್ನ ತೀರ್ಸಾಕ ಮತ್ತು ಅದು ಇದು ಏನೇನೋ ಅಡ ಇಡಬೇಕು. ಅದಕ್ಕೆ ಸುಮ್ಮನೆ ದುಡ್ಡು ಬಂತು ಅಂದ್ರೆ ಖರ್ಚಾಗ್ಬಿಟ್ರು ಏನೂ ತೊಂದರೆ ಇಲ್ಲ. ಅದಕ್ಕೆ ಸುಮ್ಮ ಮತ್ತು ನಾನು ನಿನ್ಗೆ ಫೋರ್ಸ್ ಮಾಡಕತ್ತಿಲ್ಲಪ್ಪ. ನಿನಗೆ ಇಷ್ಟ ಇದ್ರೆ ಓಕೆ, ಇಷ್ಟ ಇಲ್ಲ ಅಂದ್ರೆ ಬೇಡ. ಹೆಂಗಿದ್ರು ನನ್ನ ಫ್ರೆಂಡ್ ನಿತಿನ್ ಅಂತ ಹೇಳಿದ್ನಲ್ಲ, ಅವನ ಹತ್ರ ಎಷ್ಟೊಂದು ಜನ ಲಿಸ್ಟ್ ಒಳಗಿದ್ದಾರೆ. ನಾನು ಒಂದು ಚಾನ್ಸ್ ನಿನಗೆ ಕೊಡೋಣ, ಇಲ್ಲಾಂದ್ರೆ ಬೇಡ ಅಂತ ಹೇಳಿ.
ಹ್ಞೂ ಸರಿ, ಓಕೆ.
ಆಯಿತು, ನಾನು ಅವ್ನು ಕಳಿಸ್ತೀನಿ ಒಂದು ಐದು ನಿಮಿಷ.
ಅಂದ್ರೆ ನೀವು ಹೋಗ್ತೀಯಾ ಈಗ?
ಬೇಡ, ಸರಿ ಆಯಿತು, ಅವನಿಗೆ ಇಲ್ಲಿ ಫೋನ್ ಮಾಡಿ ಕರೆಸ್ತೀನಿ ಇರು, ಒಂದೇ ನಿಮಿಷ ವೇಟ್ ಮಾಡ್ತಿರು. ಹಲೋ, ಹೇಳೇ. ನಿತಿನ್, ಇಲ್ಲಿ ನಮ್ಮದು ಆಫೀಸ್ ಪಕ್ಕ ಒಂದು ಲಾಡ್ಜ್ ಇದೆ ನೋಡು, ಅಲ್ಲಿ ಬರ್ತೀನಪ್ಪ? ಏನು ಓಲೆ, ಏನು ಮಾತಾಡತ್ತಿದ್ದೀನಿ ನೀನು? Okay, room number two nought one. Okay, ಬೇಗ ಬಂದ್ಬಿಡಪ್ಪ, ಸ್ವಲ್ಪ ಇಂಪಾರ್ಟೆಂಟ್ ಬಿಸ್ನೆಸ್ ಬಗ್ಗೆ ಮಾತಾಡೋದಿದೆ. ಓಕೆ ಬಿಡಪ್ಪ, ಗೊತ್ತಾತು, ಬಂದೆ. ಸರಿ ಸುಮ್ಮ, ಅವ್ನು ಬರ್ತಾನ, ನೀನು ಕಂಫರ್ಟೇಬಲ್ ಆಗಿ ಕೂತ್ಕೋ. ಯಾರು ಹಂಗೆ ನಿನಗೇನು ಮಿಸ್ಬಿಹೇವ್ ಮಾಡಲ್ಲ. ನಾನು ಇದೀನಲ್ಲ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ. ಅವ್ನು ಬರ್ತಾನ, ಮಾತಾಡಿ ಮುಂದಿನ ಡಿಸಿಷನ್ ತೊಗೊಳಕ್ ಬರ್ತೈತಿ.
ಸರಿ, ಆದ್ರೆ ಒಂದೇ ಸಲನ ನನಗೆ ಈ ರೀತಿ ಒಂಥರ ಅನಿಸ್ತಾ ಇತ್ತು ಅದಕ್ಕೆ.
ಇಲ್ಲ ಇಲ್ಲಪ್ಪ, ಇದು ಒಂದ್ಸಲಿ ಅಷ್ಟೇ. ಹಾಂ ಸರ್.
ಇದೇನಿದು, ನೀನು ನೋಡಿದ್ರೆ ನಿನ್ನ ಫ್ರೆಂಡ್ ಅಂತಿದ್ದೀ, ಅವ್ನು ನೋಡಿದ್ರೆ ಸರ್ ಅನ್ನಕತ್ತಾನ.
ಇಲ್ಲ, ಇವನು ನನ್ನ ಫ್ರೆಂಡು ಹೌದು, ಕೊಲಿಗೂ ಹೌದು. ಅಂದ್ರೆ ನಮ್ಮ ಆಫೀಸ್ನಾಗ ಕೆಲಸ ಮಾಡ್ತಾನ. ನನಗೆ ಆಫೀಸ್ನಾಗ ಕೆಲಸ ಮಾಡಕತ್ತಾನ ಅಂದ ತಕ್ಷಣ ನನ್ನ ನನ್ನ ಕೆಳಗೆ ಕೆಲಸ ಮಾಡಕತ್ತಾನ ಅಂತಂದು ಹೇಳಿ ಅನ್ನಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಫ್ರೆಂಡ್ ಅಂತ ಟ್ರೀಟ್ ಮಾಡ್ತೀನಿ. ಆದ್ರೆ ಈಗ ಆಫೀಸ್ ಅವರ್ಸ್ ಅಲ್ಲ, ಹಾಗಾಗಿ ಸರ್ ಅಂತ ಕರೆಯಕತ್ತಾನ.
ಓ ಹೌದಾ?
ನಿತಿನ್ ಬಾಯ್ಲಿ ಹೇಳ್ರಿ ಸರ್. ಇದು ಮ್ಯಾಟರ್. ಓ ಅದಾ, ಸರಿ, ನಾನು ಹ್ಯಾಂಡಲ್ ಮಾಡ್ತೀನಿ ಬಿಡಿ. ಓಕೆ, ನಾನು ಬರಲಾ, ಒಂದು ಸ್ವಲ್ಪ ಇಂಪಾರ್ಟೆಂಟ್ ಮೀಟಿಂಗ್ ಐತಿ.
ದಿನೇಶ್, ನೀನು ಹೋಗ್ತೀಯಾ?
ಏನು ಸುಮಾ? ಮತ್ತಿಲ್ಲಿ ನಾನು ಹೆಂಗಿರ್ಲಿ ಹೇಳಿ ನೋಡೋಣ.
ಅಲ್ಲ, ನನಗೆ ಯಾಕೋ ಹೆದರಿಕೆ ಆಗ್ತೈತಿ.
ಒಂದು ಸ್ವಲ್ಪ ಹೊರಗೆ ಹೋಗ್ತೀನಪ್ಪ ನೀನು. ಸರಿ ಸರಿ, ಇಲ್ಲೇ ಹೊರಗಡೆ ನಿಂತಿರ್ತೀನಿ, ಕರೀರಿ. ನಾನು ಹೇಳಿದ್ದು ಅದು ಮ್ಯಾಟರ್ ಏನೈತಲ್ಲ, ಅದನ್ನು ನೀನು ಮಾತಾಡ್ತಿರು. ಅದನ್ನೆಲ್ಲ ಏನು ನೋಡು, ಮಾತಾಡಿ ಕರೆಸ್ಬಿಡು, ಆದಷ್ಟು ಬೇಗ ಅದು ಡೀಲ್ ಮುಗಿಸ್ಬಿಡೋಣ. ಹಾಂ ಸರಿ, ಅರ್ಥ ಆಯ್ತು. ಸುಮಾ, ನಾನು ಇನ್ನೂ ಒಂದ್ಸಲ ಕೇಳಾಕತ್ತೀನಿ, ನೀನು ಹೂನಾ ಹೂನಾ, ಯಾಕಂತಂದ್ರೆ ಆಮೇಲೆ ಪ್ರಾಬ್ಲಮ್ ಆಗ್ಬಾರ್ದಲ್ಲ, ಅದಕ್ಕೆ. ನೀ ಏನಾರ ಬಂದ್ಮೇಲೆ ಇಲ್ಲ ಅಂದ್ಬಿಟ್ರೆ ಭಾಳ ಪ್ರಾಬ್ಲಮ್ ಆಗ್ಬಿಡ್ತೈತೆ ಅದಕ್ಕೆ.
ಇಲ್ಲ ಏನಿಲ್ಲ, ಓಕೆ. ಈಗ ನೀನು ನಿನ್ನ ಫ್ರೆಂಡನ್ನು ಬಿಟ್ಟು ಹೊಂಟಿಯಲ್ಲ, ನನಗೆ ಸ್ವಲ್ಪ ಹೆದರಿಕೆ ಆಯ್ತು ಅದಕ್ಕೆ.
ಇಲ್ಲ, ಈಗ ನಾನು ಅವನು ಬರಲ್ಲ ಬಿಡು, ನಾನು ಅಲ್ಲಿಂದ ಅಲ್ಲೇ ಕರ್ಕೊಂಡು ಹೋಗ್ತೀನಿ, ಆಮೇಲೆ ನಾನು ಬರ್ತೀನಿ. ಬರಬೇಕು ಅಂದರೆ ಛೇ, ನನಗೊಂದು ಸ್ವಲ್ಪ ನೇಮೆಲ್ಲ ಹಾಳಾಗ್ಬಿಡ್ತೈತಿ. ಪರವಾಗಿಲ್ಲ ಬಿಡು, ನೋಡ್ತೇನೆ ಏನಾಗ್ತೈತೆ ಅಂತಂದು ಹೇಳಿ.
ನಾನು ನಿನ್ಗೆ ಫೋನ್ ಮಾಡ್ತೀನಿ ಯಾವುದಕ್ಕೂ ಆತ.
ಸರಿ ದಿನೇಶ್.
ಸರಿ, ಅಲ್ಲಿವರೆಗೂ ನೀನು ಮಲ್ಕೋ, ನಾನು ಬರ್ತೀನಿ.
ಓಕೆ. ಛೇ, ಈಕೆ ಮಮತಾ ಒಂದು ಇದ್ದಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಏನು ಮಾಡಲಿ ನಾನು?
ನೋಡ್ಲೆ, ಒಬ್ಬಕಿನ ಅದಾಳ ಒಳಗ. ಏ ನೀನ್ ಬಿಡಪ್ಪ, ಇದ್ರಾಗ ಎತ್ತಿದ ಕೈ. ಏ ನಾನೇನ್ ಬೇಕಂತ ಮಾಡಕತ್ತಿಲ್ಲಪ್ಪ. ಅಕ್ಕಿ ದುಡ್ಡಿಂದ ಇದು ನೋಡ್ಕೊಂಡು ನನ್ನ ಹತ್ರ ಬಂದ್ಲು, ಮತ್ತೆ ನಾನು ದುಡ್ಡಿಗ ನೋಡ್ಬೇಕಲ್ಲ. ಆಕಿಂದೇನೋ ದೊಡ್ಡ ಕತಿ ಇದ್ದಂಗ ಐತಿ, ಕಂಡು ಹಿಡಿತಾನೆ ಬಿಡದಿಲ್ಲ. ನನಗೆ ಆಕಿ ನೋಡಿದ್ರೆ ಮದುವೆ ಆಗಿ ಮಕ್ಳು ಅದಾವ ಅಂತ ಅನಿಸ್ತತ್ಲೆ. ನನಗೆ ಗೊತ್ತಿಲ್ಲ ಆಕಿಗೆ ಮದುವೆ ಆಗಿ ಮಕ್ಕಳು ಅದಾವು. ಸುಳ್ಳ ಈಗ ನನಗ ದುಡ್ಡಿನ ಕುಳ ಅನಿಸ್ಲಕ್ಕಿ. ಅದ್ರ ಸಲಾಗಿನ ಆಕಿಗೆ ಮಾತಾಡ್ಸಿದೆ, ಪ್ರಪೋಸ್ ಮಾಡಿದೆ. ಆಕಿ ಏನ್ ಅನ್ನೋದು ನನಗೆ ಸರಿಯಾಗಿ ಗೊತ್ತಾಗತ್ತಿಲ್ಲ. ಆಕಿನ ಹತ್ರ ಮ್ಯಾಟ್ರ್ ಹೆಂಗ್ ತೆಗಿಬೇಕನ್ನೋದು ಗೊತ್ತಾಗತ್ತಿಲ್ಲ. ಹೋಗ್ಲಿ ಬಿಡು, ಈಗ ನಮಗೇನು ನಮ್ಗೆ ಬೇಕಾಗಿದ್ದ ಕೆಲಸ ಆಗಕತ್ತ ಅಷ್ಟ ಸಾಕು, ಮುಂದಿಂದ ಮುಂದೆ ಆಯ್ತು ಬಿಡಂಗಾರ. ದುಡ್ಡು ನೋಡು, ಒಂದು ಎಷ್ಟು ಮಾಡ್ತೀನಿ ನೋಡು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಕಿಗೂ ಕೊಡ್ಬೇಕಲ್ಲೇ. ಇರ್ಲಿ, ಏನಾಗಲ್ಲ. ಒಂದೆರಡು ಮೂರು ಸರಿ ಅಂತ ಅಂದ್ರು ಆಕಿಗೆ ಈಗ ಆಸ್ಟ್ರೇಲಿಯಾಕ್ಕೆ ಹೋಗಕ್ಕೆ ದುಡ್ಡು ಬೇಕಂತ ಅಷ್ಟಕ್ಕೀಗ ಹೊಂದಿಸ್ಕೊಟ್ಟು ಟಿಕೆಟ್ ಬುಕ್ ಮಾಡಿಸ್ಕೊಟ್ಬಿಟ್ರೆ ಆಯ್ತು. ಪಾಪ ಆಕಿ ನಮ್ಮ ಸಲಾಗಿ ಇಷ್ಟು ಮಾಡಕತ್ತಾಳ, ಆಕಿನ ಸಲುವಾಗಿ ನಾವು ಅಷ್ಟು ಮಾಡ್ಕೊಟ್ಬಿಡೋಣ. ಆಯ್ತು ತಗೋ, ಅದನ್ನೊಂಥರ ಹೆಲ್ಪ್ ಮಾಡಿದ್ರೆ ಆಯ್ತು. ಹಾ ನಡೀಪಾ, ಆದಷ್ಟು ಜಲ್ದಿ ಅದು ಬುಕಿಂಗ್ ಕಂಪ್ಲೀಟ್ ಮಾಡ್ಬಿಡು. ಇಲ್ಲ ಅಂತ ಅಂದ್ರೆ ಮತ್ತೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಮೊದ್ಲ ಕೈಯಾಗ ರೊಕ್ಕ ಬೇರೆ ಇಲ್ಲ, ಒಬ್ಬನ ಸಾಲ ಕೇಳಕ್ ಬಂದಾನಲ್ಲಿ. ಆಯ್ತು ತಗೋ, ನಾ ಎಲ್ಲ ನೋಡ್ಕೊಂತೇನೆ.
ಏನು ಮಾಡಲಿ ನಾನು? ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಾನು ಮೊದಲು ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು, ಅದು ಒಂದೇ ನನಗಿರೋ ಗೋಲು. ಆಮೇಲೆ ಮುಂದಿನ ಮುಂದೆ ಈ ಮೈಕು ಏನು ಸಾಮಾನ್ಯನ? ಅವನಿಗೂ ಎಷ್ಟೊಂದು ಜನ ಹೆಣ್ಮಕ್ಳು ಅದಾರ. ಹ್ಞೂ ಹೌದು, ಅಷ್ಟೇ ಮಾಡಬೇಕು. ಸರಿ, ಮೊದಲು ಹರೀಶಿಗೆ ಹೇಳಿ ಡಿವೋರ್ಸಿಗೆ ಅಪ್ಲೈ ಮಾಡಿಸ್ಬೇಕು. ಅದೊಂದು ಸಾರ್ಟ್ ಔಟ್ ಆತಂತಂದ್ರೆ ನಾನು ಬೇಗ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಡ್ತೀನಪ್ಪ. ಸಾಕು ಇದೆಲ್ಲ ಸಹವಾಸ ನನಗೆ ಒಂದ್ಸಲ ಅಲ್ಲ. ಸರಿ ಆಯ್ತು. ಏನ ಹಾಲು ಕುಡ್ಸಕತ್ತೇನ್ವಾ? ಹ್ಞೂ ಮಮ್ಮಿ, ಹಾಲು ಕುಡ್ಕೊಂತ ಕುಡ್ಕೊಂತ ಮಕ್ಕೊಂಡ್ಲಾ, ಈ ಕೆಳಗೆ ಹಾಕ್ಬೇಕು. ನೀ ಎಲ್ಲಿ ಹೋಗಿದ್ದೆ ಎಷ್ಟೊತ್ತಾತಲ್ಲ? ಏನಿಲ್ಲ, ನಿಮ್ಮಪ್ಪ ಫೋನ್ ಮಾಡಿದ್ದ. ಅಪ್ಪಾಜಿ ಫೋನ್ ಮಾಡಿದ್ದ? ಏನಂತ ಅಪ್ಪಾಜಿ? ಈಗ ನಿಮ್ಮ ಅಪ್ಪಾಜಿ, ನಿಮ್ಮ ಅಣ್ಣ ಮತ್ತೆ ನಿನ್ನ ಗಂಡ, ಆಮೇಲೆ ನಿಮ್ಮ ಅಣ್ಣಂದ ಅತ್ತಿ ಮಾವ ಬರಾಕತ್ತಾರ ಈಗ ನಿನ್ ಕೂಸಿನ ನೋಡಾಕ. ಅಲ್ಲಿ ಮಮ್ಮಿ, ನಾಳೆ ಡಿಸ್ಚಾರ್ಜ್ ಆಕಿತ್ತಲ್ಲ, ಸುಮ್ಮನೆ ಯಾಕಿಲ್ ದವಾಖಾನಿಗೆ ಬರಾಕತ್ತಾರಂತ? ಏನಿಲ್ಲ ಪಾಪ, ಅವ್ರಿಗೂ ಇಲ್ಲೇ ಕೂಸಿನ ನೋಡ್ಬೇಕಂತ ಆಸೆ ಆಗೈತ, ಬಂದಾರ. ಅದ್ರ ಬೇರೆ ಮನ್ಯಾಗ ಏನಾಗೈತೆ ಗೊತ್ತೇನ? ಏನೇ ಇಷ್ಟು ದೊಡ್ಡ ರಾಮಾಯಣ ಆಗೈತ? ಹೌದಾ, ನೋಡು, ನಾವಿಬ್ರು ಇಲ್ಲದೇವಿ, ನಿಮ್ಮ ಅತ್ತಿಗೆ ಅಲ್ಲಿ ಎಷ್ಟು ನಾಟಕ ಮಾಡ್ಬಿಟ್ಲು. ಈಗ ಮನಿನ ಬಿಟ್ಟು ಹೋಗಾಳಲ್ ಬೇ, ಏನ್ ಮಾಡೋದು? ಹೋಗ್ಲಿ ಬಿಡು, ಮನ್ಯಾಗ ಎಲ್ಲಾರು ಭಾಳ ಆಕಿಗ ಅಪರ್ಚುನಿಟಿ ಕೊಟ್ರಂತ, ಹಿಂಗಿರು ಹೋಗ್ಬೇಡ ಅಂತಂದೇಳಿ ಅವ್ರ ಅಪ್ಪ ಅವನು ಮಾತಾಡ್ಯಾರ. ಪುಣ್ಯಕ ಅವ್ರ ಅಪ್ಪ ಅವನ ಎದುರಾಗಿದ್ದ ಚಲೋ ಆತು. ಆಕಿನ ಇಲ್ಲಿದ್ದು ಏನೇನೋ ಹೇಳಕಂತೇಳಿ ಫೋನ್ ಮಾಡಿದ್ಲಂತ. ಅವಾಗ ನನಗೆ ಹಿಂಗೆ ಕಾಟ ಕೊಡಕತ್ತಾರ ಬರ್ರಿ ಅಂತ ಅಂದ್ಲಂತ. ಮನ್ಯಾಗ ನಿಮ್ಮ ಅಣ್ಣ ಮುಂಚೆನೆ ಫೋನ್ ಮಾಡಿ ಹಿಂಗೆ ನಮ್ಮ ಪ್ರೀತಿಗ ಹೆಣ್ಣು ಕೂಸಾಗೈತಿ ನೋಡಕ್ ಬರ್ರಿ ಅಂತ ಕರ್ದಾನ. ಆಕಿ ಹೇಳೋದ್ಕಿಂತ ಮುಂಚೆನೆ ಇವ್ರು ಬರಕ್ ತಯಾರಿದ್ರು. ಆದ್ರ ಹಿಂಗೆ ಹೇಳಿದ ಕೂಡಲೇ ಅವರು ಬಂದಾರ, ಏನಾಗೈತಿ ಅಂತ ಹೇಳಿ ಗೊತ್ತಾಗಿದ್ದಿಲ್ಲ ಅಂತ ಮೊದ್ಲಿಗೆ. ಮೊದ್ಲು ನಿಮ್ಮ ಬೈನಿ ಏನ್ ಹೇಳ್ತಾಳ ಅದನ್ನೆಲ್ಲ ಮಾತು ಕೇಳಿದ್ರಂತ. ಅವ್ರಿಗೆ ಅರ್ಥ ಆತ. ಅದಕ್ಕೆ ಮಗಳಿಗೆ ಒಂದ್ ನಾಲ್ಕು ಕೊಟ್ಟು ನೀ ನಮ್ಮ ಮಗಳಲ್ಲ, ಇನ್ಮೇಲೆ ನಮ್ಮ ಮನೆಗೆ ಬರಕ್ ಹೋಗ್ಬೇಡ ಅಂತೆಲ್ಲ ಬೈದು ಮನಿಂದ ಹೊರಗೆ ಹಾಕ್ಯಾರಂತ. ಅಲ್ಬೇ ಮತ್ತೆ ಹುಡುಗರು ಹುಡುಗರ್ನ ಅದಕ್ಕಲ್ಲ ನಿಮ್ಮ ಅಣ್ಣ ಸಮರ್ ಕ್ಯಾಂಪಿಗೆ ಅಂತ ಹೇಳಿ ಹೊರಗೆ ಬಿಟ್ಟು ಬಂದಾನ. ಕರ್ಕೊಂಡ್ ಬರ್ತಾನ ಈಗ. ಕರ್ಕೊಂಡ್ ಬಂದ ಅಂದ್ರೆ ನಾವ ನೋಡ್ಕೋಬೇಕವಾ, ನಮ್ಮ ಮಕ್ಳು ನಮ್ಗೇನು ಬಾರಲ್ಲ. ಆಕಿ ಅಂತ ತಾಯಿ ಅದಾಳ ಏನವ. ಕರೆನ ನಾನು ಕೆಟ್ಟಿದ್ದೆ, ಆದ್ರೆ ನನ್ನ ಮಕ್ಕಳನ್ನ ಈ ನಮ್ನಿ ಮಾಡುವಷ್ಟು ಕೆಟ್ಟಿರ್ಲಿಲ್ಲವ. ನಾನು ಏನ ಮಾಡಿದ್ರು ನನ್ನ ಮಕ್ಳ ಸಲುವಾಗಿ ಮಾಡ್ತಿದ್ದೆ. ಹೌದು ಬಿಡು ಮಮ್ಮಿ, ನೀನ ಬೇರೆ ಆಕಿನ ಬೇರೆ, ನಿನಗ ಆಕಿಗ ಹೋಲಿಕೆ ಮಾಡಕ ಹೋಗ್ಬೇಡ ನೀನು. ಹೌದ್ವಾ, ಇಂಥ ಹೆಣ್ಮಕ್ಳು ಇರ್ತಾರಂತ ನನಗೆ ಗೊತ್ತಿರ್ಲಿಲ್ಲ. ಅವ್ರ ಅವನ ಅಂದ್ಲಂತ, ಕೆಟ್ಟ ಮಕ್ಳನ್ನ ನೋಡೇನಿ, ಕೆಟ್ಟ ಅಪ್ಪನ್ ನೋಡೇನಿ, ಕೆಟ್ಟ ತಾಯಂದ್ರು ಈಗೀಗ ಅಂತೇಳಿ ಕೇಳಾಕತ್ತಿದ್ದೆ, ಅದು ನನ್ನ ಕಣ್ಣೆದುರಿಗೆ ನನ್ನ ಮಗಳನ್ನ ನೋಡೋಂಗ ಆಗ್ಬಿಡ್ತಲ್ಲ ಅಂತ ಹೇಳಿ ಭಾಳ ಹತ್ಲಂತ. ಹೌದಲ್ಬೇ ಮತ್ತೆ ಪಾಪ ಮಗಳ ಹಿಂಗ ತಾಯಿ ಮುಂದೆ ಮಾಡಿದ್ ನೋಡಿದ್ರ ತಾಯಿಗೆ ಎಷ್ಟು ಸಂಕಟ ಆಗಂಗಿಲ್ಲ ಹೌದಲ್ಲ? ಅದ್ರ ಬೇರೆ ಅವ್ರ ಅಪ್ಪ ಅವನ ಬೇರೆ ಬರ್ತಾರ, ಈಗಿನ ಬೇರೆ ಬರ್ತಾಳ. ಹೋಗ ಇದು ಚಲೋ ಇತ್ತು, ಅದಕ್ಕೆಲ್ಲ ಕಟ್ಕೊಂಡ್ ಬಂದಿದ್ದ. ಅಲ್ಲಿ ಆಸ್ಟ್ರೇಲಿಯಾಕ್ ಹೋಗಿ ನಮ್ನಿ ಆಗಾಳ ನೋಡು, ಅದು ಎಲ್ಲಿಂದ ಕಲ್ತಾಳೋ ಏನೋ.
ಇಲ್ಲ ಮಮ್ಮಿ, ಸುತ್ತಲಕ್ಕೂ ಇರೋ ಜನ ಹೆಂಗಿರ್ತಾರ ನೋಡು ಹಂಗ ಆಕಾರ. ಸುತ್ತಮುತ್ತ ಚಲೋ ಇದ್ರೆ ಅವರು ಚಲೋನ ಇರ್ತಾರ. ಹಿಂಗ ಒಬ್ರು ಒಬ್ರು ಮನಸ್ಸು ಕೆಡ್ಸೋರು ಇರ್ತಾರ ನೋಡು, ಅವಾಗ ಹಿಂಗ ಆಗ್ತಾರ ನೋಡು. ಅದು ನಿಜ ಬಿಡುವ, ಹಂಗಿದ್ದಾಗ ಹಿಂಗ ಆಕಾವು. ಹೋಗ್ಲಿ ಬಿಡು, ನನಗೆ ಎದಕ್ ಬೇಕು. ಈಗ ಅವ್ರು ಬರ್ತಾರ, ನೀ ಭಾಳ ಮಾತಾಡಕದು ಹೋಗ್ಬೇಡ. ಯವ್ವ, ನಾಳೆ ಹೆಂಗಾರ ಮಾಡಿ ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ಬೆ. ನನಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಕತೈತಿ, ಇಲ್ಲಿ ಇರಾಕ ಆಗವಲ್ದು. ಇಲ್ವಾ, ಅದು ನಿಂಗೆ ಆಪರೇಷನ್ ಆಗುತ್ತಲ್ಲ, ಅದಕ್ಕೆ ಇಷ್ಟು ದಿವಸ ದವಾಖಾನೆಗೆ ಇಟ್ಟಾರ. ಇಲ್ಲ ಅಂತ ಅಂದಿದ್ರೆ ನಿನಗೆ ಮನೆಗೆ ಕರ್ಕಳ್ಸ್ಬಿಡ್ತಿದ್ರು ಇಷ್ಟೊತ್ತಿಗೆ. ಅಲ್ಲಿ ಬೇಗ ಮನಿ ಬಿಟ್ಟು ಹೋಗಂದಿದ್ದಕ್ಕೆ ಏನು ರೊಕ್ಕ ಕೇಳಿಲ್ಲ ಅಂತಕಿ? ಅಯ್ಯಯ್ಯವ್ವ, ಅದಕ್ಕೆ ದೊಡ್ಡ ರಗಳಾಗೈತಿ. ನಿಮ್ಮಪ್ಪ ಒಂದು ಬಿಡಿಗಾಸು ಕೊಡಲ್ಲ ಅಂತಂದ್ಬಿಟ್ಟಾನ. ಆಮೇಲೆ ನಿನಗೆ ಮಾಡಿದ್ ಬೇರೆ ನೀ ಹೇಳಿಯಲ್ಲ ನಿನ್ ಗಂಡಗ, ಅದನ್ನು ತಗೊಂಡೋಗಿ ಹರೀಶನ್ ಮುಂದೆ ಹೇಳಿದ್ದ ಅವನು. ಆದ್ರೂ ಪಾಪ ಮನ್ಯಾಗ ಯಾರು ಕೇಳಿದ್ದಿಲ್ಲಕೀಗ. ನಮ್ಗೆಲ್ಲ ವಿಷಯ ಗೊತ್ತಿದ್ರು ಸಹಿತ ನಿಮ್ಮ ಅಪ್ಪ ಅದಾರಲ್ಲ, ಏನು ಮಾತಾಡಕ್ ಹೋಗ್ಬೇಡ್ರಿ, ಸುಮ್ನಿರ್ರಿ ನೋಡೋಣ ಅಂದಿದ್ರು. ಅವ್ರಪ್ಪ ಅವ ಬಂದಾಗ ತಾನ ಬಾಯ್ ಬಿಟ್ಬಿಟ್ಲಂತ. ಅವಾಗ ನಿಮ್ಮ ಅಪ್ಪಾಜಿ ಬಿಟ್ಟಾರ, ಎಲ್ಲ ಎಳೆ ಎಳೆ ಆಗಿ ಬಿಚ್ಚಿಟ್ರಕಿನ್ ಕತ್ತಿನ. ಓ ಬಾರಿನ ಮಾಡೈತ ಅಪ್ಪಾಜಿ, ಇಂಥವೆಲ್ಲ ಬಿಡಂಗಿಲ್ಲ, ಹಿಂಗಿದ್ದಾಗ ಯಾಕೆ ಬಿಡ್ತೈತೆ ಅಪ್ಪಾಜಿ. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಇಷ್ಟ್ರ ಮೇಲೆ ಅಂತಂದೇಳಿ ಹಂಗ ಹಿಂಗ ಅಂತೇಳಿ ಹರಡಕತ್ತಿದ್ಲಂತ. ನಿಮ್ಮ ಮನೆಯವ್ರು ಬಿಟ್ಟಾರ? ನಮ್ಮ ಮನೆಯವ್ರ? ಯವ್ವ, ನಿಮ್ಮ ಮನೆಯವ್ರು ಮಾಡಿದ್ದಕ್ಕೆ ಈಗೆಲ್ಲ ಚಲೋ ಆಗಿದ್ದ. ಅದಕ್ಕೆ ಬಿಟ್ಟು ಆಸ್ತಿ ಗಿಸ್ತಿ ಎಲ್ಲ ಬಿಟ್ಟು ಮನಿ ಬಿಟ್ಟು ಹೋಗಾಳಕಿ. ಅವ್ರು ಏನ್ ಮಾಡ್ಬಿಟ್ಟಾರ, ಆಕಿ ಎಲ್ಲಿ ಹೋಗ್ಯಾಳ ಏನ್ ಮಾಡ್ಯಾಳ ಎಲ್ಲ ವಿಡಿಯೋ ಮಾಡ್ಕೊಂಡ್ಬಿಟ್ಟಾರ. ಅದಿಷ್ಟು ವಿಡಿಯೋ ಐತಿ, ಅದನ್ನ ನೋಡಕ್ ಕೊಟ್ಟಾರ ಆಕಿಗೆ. ನೋಡ್ದಕಿನ ಬಂದು ಸುಮ್ಮನೆ ಮನಿ ಬಿಟ್ಟು ಬ್ಯಾಗ್ ತಗೊಂಡ್ ಹೋದ್ಲಂತ. ಅಲ್ಬೇ ಏನು ಮಾಡ್ಲಿಲ್ಲಂತ ಮೊಬೈಲ್ನ. ಮೊಬೈಲ್ ಇಷ್ಟು ಪುಡಿ ಪುಡಿ ಮಾಡಿದ್ಲಂತ. ಆದ್ರೆ ನಿಮ್ಮ ಮನೆಯವರು ಹುಷಾರಿ, ಬೇರೆ ಮೊಬೈಲ್ನಾಗ ಅದನ್ನ ಹಾಕಿ ಕೊಟ್ಟಾರ ಆಕಿಗೆ ನೋಡಾಕ. ಹ್ಮ್, ಇಂಥದ್ರಾಗ ಅವ್ರ ತಲಿ ಬಾರಿ ಚುರುಕೈತಿ ಬೇ, ಬಾಳ ಅಂದ್ರೆ ಬಾಳ ಹುಷಾರದಾರ. ಹ್ಮ್, ಎತ್ಲಾಗರ ಆಗ್ಲವ, ಒಟ್ಟು ಎಲ್ಲ ಚಲೋ ಆದ್ರ ಸಾಕು. ಪಾಪ ನಿಮ್ಮ ಅಣ್ಣಗ ಮುಂದಿನ ಜೀವನ ಹೆಂಗೋ ಏನೋ, ಆ ಹುಡುಗರ್ಗ ತಾಯಿ ಅಂದ್ರೆ ಹೆಂಗ ಅದ ಚಿಂತೆ ಹತ್ತೈತ್ ನೋಡು. ಇರ್ಲಿ ಬಿಡ್ಬೆ, ನೋಡೋ ಏನಾಕೈತೆ ಅಂತ ಹೇಳಿ ನೀ ಭಾಳ ಚಿಂತೆ ಮಾಡಬೇಡ. ಈಗ ಒಂದ್ ನಾಲ್ಕೈದು ದಿವಸ ಪಾಪ ಅಣ್ಣಗೂ ಭಾಳ ತ್ರಾಸ ಆಕೈತಿ. ಒಂದ್ಸರಿ ನಾ ಮನೆಗೆ ಹೋದೆ ಅಂದ್ರೆ ನಾನು ಮಾತಾಡ್ಕೊಂತಿರ್ತೀನಿ, ಕೂಸಿನ ಅವ್ನ ಕಾಯಿ ಕೊಟ್ಬಿಟ್ಟಂದ್ರೆ ಎಲ್ಲ ದುಃಖ ಮರಿತಾನ. ಹಂಗ ಮಾಡುವ. ಆದ್ರ ನೀನು ಭಾಳ ಕುಂದ್ರದು ಮಾತಾಡೋದು ಮಾಡ್ಬೇಡ. ನೋಡೋಣ, ನಾನು ಅವನಿಗೆ ಬೇಜಾರಾಗೋಂಗೇನು ಮಾತಾಡಲ್ಲ. ಹೆಂಗಿದ್ರು ಈಗ ಒಂದ್ ನಾಲ್ಕೈದು ದಿವಸ ಅವ್ರ ಅತ್ತಿ ಮಾವ ಇರ್ತಾರಂತ ಮನ್ಯಾಗ, ಅವಾಗ ಅವ್ರು ಮಾತಾಡ್ಕೊಂತಿರ್ತಾರಲ್ಲ, ತ್ರಾಸ ಆಗಂಗಿಲ್ಲ ಅವನಿಗೆ. ಹ್ಞೂ ಮಮ್ಮಿ, ಅವನೊಬ್ಬನ ಬಿಡಬಾರ್ದು ನೋಡು. ಆ ಹುಡುಗರು ನೀ ಕರ್ಸ್ಕೊಳ್ ಬೇಡ, ಯಾಕಂದ್ರೆ ಈಗ ಮತ್ತೆ ಅವ ಹೊಳ್ಳಿ ಹೊಳ್ಳಿ ಕೇಳ್ತಾವ. ಅವು ಬರ್ಲಿ, ನಾ ಮಾತಾಡಿ ಅವಕ್ಕ ಅವ್ರ ಮಮ್ಮಿ ವಿಷಯ ತೆಗಿಲಾರ್ದಂಗೆ ಮಾಡ್ತೇನೆ. ಹ್ಮ್, ಅವು ಪಾಪ ಅವ್ನು ದೊಡ್ಡವನದನಲ್ಲ, ತಿಳುವಳಿಕೆ ಐತಿ. ಪಾಪ ಸಣ್ಣದು ಅವ್ರ ಅವ್ನು ಕೇಳ್ತೈತಿ. ಅವನಿಗ ತಿಳಿಸಿ ಹೇಳಿದ್ರೆ ಅವ್ರ ತಂಗಿಗ ಸಮಾಧಾನ ಮಾಡ್ತಾನ. ಹೇಳಿದ್ದು ತಿಳ್ಕೊಂತಾವ್ ಬೇವು ಎರಡು. ಮೊದ್ಲು ಮೊದ್ಲಿಗೆ ಬಂದಾಗ ಒಂಥರ ಮಾಡ್ತಿದ್ವು, ಈಗ ಇಲ್ಲೇ ಇದ್ದು ಇಲ್ಲಿ ಹಂಗ ಆಗ್ಬಿಟ್ಟಾವ್ ನೋಡು. ಹ್ಮ್ ಹೌದು, ಅಷ್ಟ ಮಾಡಿದ್ರ ಆತ್ ತಗೋ. ಯಾರ್ದ ಧ್ವನಿ ಕೇಳಾಕತ್ತೈತಿ ಹೊರಗ ಬಂದ್ರ ಅನಸ್ತತಿ. ಹೌದು, ನಂಗೂ ಹಂಗ ಅನ್ಸಾಕತ್ತೈತಿ, ತಡಿ ನೋಡೋಣ.
ಏನು ಮಾಡಕತ್ತಾಳ ನನ್ನ ಸೊಸಿ ಮುದ್ದು?
ಇನ್ನೇನಣ್ಣ ನಿದ್ದೆ ಮಾಡಕತ್ತಾಳ ನೋಡು.
ಆರಾಮಾಗಿ ಇರ್ಬೇಕಂತಂದೇಳಿ ಬಂದಾಳಕಿ ಈ ಜಗತ್ನಾಗ. ಮತ್ತೆ ನಿದ್ದೆ ಮಾಡೋದು, ತಿನ್ನೋದು, ಉಣ್ಣೋದು ಎಲ್ಲ ಸರಿ ಇರ್ತದ ನೋಡಕಿಂದು. ಹೌದ್ರಿಪ್ಪ, ಆಕಿನಾರ ಆರಾಮಾಗಿರ್ಲಿ, ನಾವ್ ಅನ್ಬೋಸಿದಂತ್ರು ಸಾಕು, ಆಕಿನ ಜೀವನಾರ ಚಂದಾಗಿರ್ಲಿ.
ಅಣ್ಣ.
ಪ್ರೀತಿ, ನೀ ಏನು ಕೇಳ್ಬೇಕು ಅನ್ಕೊಳತ್ತಿದ್ದಿ ನನಗೆ ಗೊತ್ತಾಗೈತಿ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲಪ್ಪ. ನಿನಗೆ ಮಮ್ಮಿ ಎಲ್ಲ ಹೇಳಾಳಂತ ನನಗೆ ಗೊತ್ತೈತಿ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ನಾನು ಆರಾಮಾಗದೀನಿ. ನನ್ನ ಮಕ್ಳಿಗೆ ನೀವು ಅಮ್ಮ ಎಲ್ಲರೂ ಅದಿರಿ, ಚಂದ ನೋಡ್ಕೋರಿ. ಆಮೇಲೆ ನೋಡೋಣ ಮುಂದಿನ ಮುಂದೆ.
ನೀನ್ ಧೈರ್ಯ ತಗೊಂಡ್ರೆ ಅಷ್ಟ ಸಾಕಣ್ಣ. ಏನೋ ನಿಮ್ಮ ಅತ್ತಿ ಮಾವ ಬಂದಾರ ಅಂತ ಅನ್ನಕತ್ತಿತ್ತು ಮಮ್ಮಿ.
ಬಂದಾರ ಬಂದಾರ, ಅಲ್ಲೇ ಹೊರಗೆ ಏನಾರ ಹಣ್ಣು ಪಣ್ಣು ತೊಗೊಳಕತ್ತಾರ. ಅಪ್ಪಾಜಿನೂ ಅವ್ರ ಹತ್ರ ನಿಂತೈತಿ.
ಹೌದೇನಾ? ನಾಳೆ ಮನೆಗೆ ಹೋಗಿದ್ವಪ್ಪ, ಮತ್ತೆ ಸುಮ್ಮನೆ ಇವತ್ತು ಕರ್ಕೊಂಬಂದಿ.
ಇಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕೂಸಿನ ಮುಖ ನೋಡ್ಬೇಕಂತ ಮನ್ಸಿಗೆ ಬೇಸರ ಆಗಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಜಾರು ಕಳೀಲಿ ಅಂತಂದೇಳಿ ನೋಡ್ಕೊಂಬರೋ ನಡಿ ಅಂತೇಳಿ ನಾನು ಕರ್ಕೊಂಬಂದೆ.
ಓ ಹೌದೇನ್ರಿ, ಸರಿ ಆಯ್ತು ಹಂಗಾರೆ, ಬಂದಿದ್ದು ಚಲೋನ ಆತು. ಅಣ್ಣ ಮತ್ತೆ ವೈನಿ ಏನಾರು ಫೋನ್ ಮಾಡಿದ್ಲನ?
ಓ ಅಂದಂಗ ಮರ್ತ ಬಿಟ್ಟೆ ನೋಡಿ ತಡಿ. ಅಂದಂಗ ರೀ ಸತೀಶ್ ಅವರೇ, ಆದಷ್ಟು ಜಲ್ದಿ ಈಗ ಡಿವೋರ್ಸ್ ಬೇಕಂತ. ಹೌದಾ? ಹಂಗಾರೆ ಸುಮ್ಮನೆ ಅಪ್ಲೈ ಮಾಡಿಬಿಡ್ರಿ. ಯಾಕೆ ನಮಗೂ ನನಗೂ ಹಂಗ ಅನ್ಸಾತೈತಿ. ಆದಷ್ಟು ಜಲ್ದಿ ಅದನ್ನ ತೊಗೊಂಡ್ಬಿಟ್ರತ್ಲಾಗ ಮುಂದಿನ ಜೀವನಕ್ಕೆ ನೀವು ಡಿಸಿಷನ್ ತೊಗೊಳಕ್ ಬರ್ತೈತಿ. ಇಲ್ಲ, ಇಷ್ಟ ಯಾಕೆ ಅರ್ಜೆಂಟ್ ಮಾಡಕತ್ತಾಳ ಅಂತ ನನಗೆ ಅರ್ಥ ಆಗತ್ತಿಲ್ಲ. ಅಯ್ಯೋ, ಎದಕ್ಕೆ ಅರ್ಜೆಂಟ್ ಮಾಡ್ತಿರ್ತಾಳ? ಇನ್ನೆದಕ್ಕೆ ಅಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು, ಒಂದ್ಸರಿ ಅಲ್ಲಿ ಹೋದ್ರೆ ಪದೇ ಪದೇ ಬರಕ್ ಆಗಂಗಿಲ್ಲಲ್ಲ. ಮೇ ಬಿ ಅಲ್ಲೇ ಮೈಕನ್ ಮದುವೆ ಮಾಡ್ಕೊಳಕತ್ತಾಳೋ ಏನೋ, ಯಾರಿಗೆ ಗೊತ್ತು. ಹ್ಞೂ ಹೌದು, ಇದ ರೀಸನ್ ಹೇಳಿದ್ಲು, ಹೋಗ್ಲಿ ಬಿಡು. ಆಮೇಲೆ ಇನ್ನೊಂದು, ನಾನು ಏನೋ ಲಾಯರ್ ದುಡ್ಡು ಕೊಡ್ಬೇಕಂತ, ನೀವೇನಂದ್ರಿ? ನಾನು ಒಂದೇ ಸಲ ಒಪ್ಕೊಂಡಿಲ್ಲ, ಏನೇನೋ ಒಂದು ನಾಲ್ಕು ಕೊಂಕು ಮಾತಾಡಿ ಆಮೇಲೆ ಆಯ್ತು ಬಿಡು ಕೊಡ್ತೇನೆ, ನಿನ್ ಸಲುವಾಗಿ ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಅಂತಂದು ಹೇಳಿ ಇಟ್ಟೆ. ಆಯ್ತು ಬಿಡ್ರಿ, ಇದೊಂದು ಮಾಡಿ ಕೈ ತೊಳ್ಕೊಂಬಿಡ್ರಿ. ಯಾಕಂದ್ರೆ ಇದ್ರಾಗ ಹ್ಯಾಮ ತೋರಿಸಿದ್ರೆ ನಾಳೆ ನಿಮ್ದು ಜೀವನ ಹಾಳಾಗ್ಬಿಡ್ತೈತಿ. ಅದಕ್ಕೆ ಹೋದ್ರ ಏನು ಏನು ಮಾಡೋದು ಹೌದಲ್ಲ? ಅದಕ್ಕೆ ರೀ ಆದಷ್ಟು ಜಲ್ದಿ ಒಬ್ರು ಲಾಯರ್ನ ಭೇಟಿಯಾಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಎಷ್ಟು ಜಲ್ದಿ ಆಕೈತಿ ಅಷ್ಟು ಜಲ್ದಿ ಸಪ್ರೇಟ್ ಆಗ್ಬಿಡ್ಬೇಕಂತ. ಹಾಂ, ನನಗೊಬ್ರು ಒಳ್ಳೆ ಲಾಯರ್ ಗೊತ್ತಿದ್ದಾರೆ ತಗೋರಿ, ನನ್ನ ಫ್ರೆಂಡ್ ಲಾಯರ್, ಅವ್ರ ಹತ್ರ ಕರ್ಕೊಂಡು ಹೋಗ್ತೇನೆ ತಗೋರಿ. ಇಂಥದ್ರಾಗ ಫುಲ್ ಸ್ಪೆಷಲಿಸ್ಟ್ ಅವನು. ಹಂಗಂದ್ರೆ ಚಲೋ ಆತು. ನಾಳೆ ಹೋಗೋಣ ಮಾತಾಡಕ. ನಾಳೆ ಅಂದ್ರೆ ಮತ್ತೆ ದೂರ ಆಗ್ತೈತಿ. ಈಗ ಫೋನ್ ಮಾಡ್ತೇನೆ, ಫೋನ್ ಮಾಡಿ ಸಂಜೆಗೆ ಹೋಗ್ಬಿಡೋಣ. ಇಷ್ಟು ಮನೆಗೆ ಹೋಗ್ತಾರಲ್ಲ, ನಾವು ಆ ಕಡೆಯಿಂದ ಹೋಗಿ ಭೇಟಿಯಾಗಿ ಬರೋಣ. ಮತ್ತು ನಾಳೆ ಪ್ರೀತಿದ ಡಿಸ್ಚಾರ್ಜ್ ಇಷ್ಟು ಇಲ್ಲೇ ಇರಬೇಕು. ಇಲ್ಲ, ನಾನು ಸಾಯಂಕಾಲನ ಅಂತ ಅನ್ನಕತ್ತಿದ್ದೆ, ಮತ್ತು ಎಷ್ಟು ಅರ್ಜೆಂಟ್ ನೋಡಿ ಹಂಗ ಅಂತ ನೀವೇನಂತಾರ ತಿಳ್ಕೊಂತೀರಿ ಅಂತಂದೇಳಿ ಹಂಗಂದೆ. ಇಲ್ಲಿಲ್ಲ, ನಾಳೆ ಅಂತ ಕೆಲಸ ಇವತ್ತು ಮಾಡ್ಬೇಕು, ಸಂಜೆಗೆ ಅಂದಿದ್ದು ಈಗ ಮಾಡಿ ಮುಗಿಸ್ಬೇಕು, ಹಂಗೆಲ್ಲ ಡಿಲೇ ಮಾಡಕ್ಕೆ ಹೋಗ್ಬಾರ್ದು. ಸರಿ ಬಿಡ್ರಿ, ಈಗ ಅವ್ರು ಬರ್ತಾರಲ್ಲ, ನಾನು ಫೋನ್ ಮಾಡ್ತೇನೆ. ಫೋನ್ ಮಾಡಿ ಅವ್ರು ಬಾ ಅಂದ್ರೆ ಹೋಗಕ್ಕೆ ಬರ್ತೈತಿ, ಹೌದಲ್ರಿ? ಹಂಗ ಮಾಡೋಣ ತಗೋರಿ. ಮತ್ತೇನು ಪ್ರೀತಿ ಏನಂತಾಳ ನಿನ್ನ ಮಗಳು?
ಯಾಕ ಮಾವ ಇಷ್ಟೊತ್ತಾದ್ರೂ ಬಂದೇ ಇಲ್ಲ, ಯಾಕೆ ಬಂದಿಲ್ಲ ಅಂತ ಅಳ್ಕೊಂತ ಮಲ್ಕೊಂಡ್ಲು ನೋಡು.
ಆಕಿನ ನಾನಾ ಮದುವೆ ಮಾಡ್ಕೊಂತೇನೆ ಅಂತ ಹೇಳು.
ಮಾಡ್ಕೊಪ್ಪ, ಯಾರು ಬೇಡ ಅಂತಾರ? ಆಕಿನ್ ಪೂರ್ತಿ ಜವಾಬ್ದಾರಿ ನಿಂದ. ಆಕಿ ತಿನ್ಸೋದು, ಉಣ್ಸೋದು, ದೊಡ್ಡಕಿನ್ ಮಾಡೋದು, ಜಳಕ ಎಲ್ಲ ನೀನ ಮಾಡು. ಮಾಡಿ ವಯಸ್ಸಿಗೆ ಬರ್ತಾಳ ನೋಡು, ನೀನ ಮದುವೆ ಮಾಡ್ಕೊಂಡ್ಬಿಡು, ನಿನಗೆ ಯಾರು ಬೇಡ ಅಂತಾರ, ಹೌದಲ್ರಿ?
ಹೌದಪ್ಪ, ನಮ್ದೇನ್ ತಕರಾರಿಲ್ಲ ನೋಡು. ಹೆಂಗಂತೀರಿ? ಒಟ್ಟು ಗಂಡ ಹೆಂಡ್ತಿ ನನ್ನ ಕಾಲು ಎಳಕ ಅದಿರ್ ನೋಡು, ಹೌದಲ್ಲ? ಮತ್ತಿನ್ನೇನ್ರಿ?
ಯಾಕ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಲ್ಲೋ ಹರೀಶ, ನೋಡ್ಕೊಂಡ್ ಹೋಗಿ ಎಲ್ಲದಾರ ಅಂತಂದ್ ಹೇಳಿ.
ಹೌದಲ್ರಿ ಮಮ್ಮಿ, ಇನ್ನೂ ಬಂದೇ ಇಲ್ಲ, ನೋಡ್ಕೊಂಡ್ ಬರ್ತೀನಿ ತಡ್ರಿ.
ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತಲ್ರಿ.
ಏನ್ರಿ ಅತ್ತಿ?
ಅದು ಈಗ ನಾನು ಅವನ ಹತ್ರ ಮಾತಾಡಿದ್ರೆ ಇನ್ನೊಂದು ಮದುವೆ ಆಗಕ್ಕೆ ಒಲ್ಲೆ ಅಂತಾನ. ಒಂದ್ಸರಿ ಅದು ಡಿವೋರ್ಸ್ ಆತಂತ ಅಂದ್ರೆ ಅವಂಗ ಇನ್ನೊಂದು ಮದುವೆ ಮಾಡಕ್ಕೆ ನೀವ ವ್ಯವಸ್ಥೆ ಮಾಡ್ಬೇಕ್ರಿ.
ಆಯ್ತ್ರಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅತ್ತಿ. ಮನ್ಯಾಗ ಇದ್ರ ಬಗ್ಗೆ ಅವ್ರ ಅತ್ತಿ ಮಾವನು ಮಾತಾಡಾರ, ಒಲ್ಲೆ ಅಂತ ಅನ್ನಕತ್ತಿದ್ರು.
ಅದು ಈಗ ಸದ್ಯಕ್ಕೆ ಇಷ್ಟೆಲ್ಲ ತ್ರಾಸ ಆಗೈತಲ್ಲ, ಅದಕ್ಕೆ ಹಂಗಂತಾರ. ಆಮೇಲೆ ಸದ್ ದಿವಸ ಕಳೀತು ಅಂತ ಅಂದ್ರೆ ಹೆಂಗಾರ ಮಾಡಿ ಒಪ್ಸಾಕ್ ಬರ್ತೈತೆ ತಗೋರಿ. ನೋಡುವ, ನಿನ್ ಮೇಲೆ ಜವಾಬ್ದಾರಿ ಬಿಟ್ಟೇನಿ, ನೀನು ನಿನ್ ಗಂಡ ಇಬ್ರು ಸೇರಿ ಅವ್ನು ಇನ್ನೊಂದು ಮದುವೆ ಮಾಡ್ಬೇಕು. ಪಾಪ ಅವರು ಹುಡುಗರು ಅನಾಥಕ್ಕವ್.
ಇಲ್ರಿ ಅತ್ತಿ, ನಾವು ಅದನ್ನ ಅಂದ್ವಿ. ಅದಕ್ಕೆ ಅವರು ಹೆತ್ತ ತಾಯಿನ ಚಂದ ನೋಡ್ಕೊಳ್ಳಿಲ್ಲ ಮಕ್ಕಳನ್ನ, ಇನ್ನು ಎರಡನೇದಕ್ಕೆ ಇನ್ನು ಕರ್ಕೊಂಬಂದ್ರೆ ಹೆಂಗ ಅಂತೇಳಿ ಹೆದ್ರಾಕತ್ತಾರ.
ಅದಕ್ಕಪ್ಪ ನೋಡಿ ಮಾಡಿನ ಮಾಡ್ಕೊಂಡ್ ಬರ್ಬೇಕು. ಈಗ ಒಂದೇ ಸರಿನೂ ನೋಡಿನ ಮಾಡ್ಕೊಂಡ್ ಬಂದಿದ್ವಿ, ಈ ಎರಡನೇ ಸಲ ಈಗ ಏನ ನನಗಂತೂ ದಾರಿನ ಕಾಣ್ಲಾರ್ದಂಗಾಗೈತಿ.
ನೀವು ಚಿಂತೆ ಬಿಡ್ರಿ ಅತ್ತಿ, ನಾ ಅದೇನಿಲ್ಲ, ನಾ ಎಲ್ಲ ನೋಡ್ಕೊಂತೇನೆ.
ನಿನ್ ಮೇಲೆ ಎಲ್ಲ ಭಾರ ಹಾಕೇನ್ಪ, ನೀನ ಅವ್ನ ಜೀವನ ಸರಿ ಮಾಡ್ಬೇಕು.
ಆಯ್ತು ತಗೊಳ್ರಿ, ನೀವೇನು ಚಿಂತೆ ಮಾಡಬೇಡ್ರಿ.